ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತು ಸಮೃದ್ಧಿ ಬ್ಲಾಗ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದರೆ, ನಿಮ್ಮದು ಬೆನ್ನ ಹಿಂದೆ ಇದೆಲ್ಲ ಕತ್ತಲ್ಲೆಲ್ಲ ಕಪ್ಪಗಾಗಿರುತ್ತಲ್ಲ, ಅದಕ್ಕಾಗಿರ್ಬೋದು, ನಿಮ್ಮ ಕೈಗಳಿಗೆ ಆಮೇಲೆ ಕಾಲಿಗೆ ಆ ಸ್ಕಿನ್ನನ್ನು ಬಿಳಿಯಾಗಿಸಲು ಮತ್ತು ಡ್ರೈ ಸ್ಕಿನ್ನನ್ನು ಹೋಗಲಾಡಿಸಲು ಒಂದು ಸುಲಭವಾದ ಮನೆಮದ್ದನ್ನು ತಿಳಿಸ್ತೀನಿ. ಇದನ್ನು ನೀವು ದಿನಾಲೂ ಯೂಸ್ ಮಾಡೋದ್ರಿಂದ, ಸ್ನಾನಕ್ಕಿಂತ ಮುಂಚೆ ನೀವು ಈ ಥರ ಯೂಸ್ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ತುಂಬಾ ಚೆನ್ನಾಗಾಗ್ತದೆ, ಗ್ಲೋ ಆಗ್ತದೆ. ಆಮೇಲೆ ಕಪ್ಪಾಗಿದ್ರೆ ಬಿಳಿನೂ ಆಗ್ತದೆ. ಇದನ್ನು ಹೇಗೆ ಮಾಡೋದು ಮತ್ತು ಇದಕ್ಕೆ ಬೇಕಾದ ಪದಾರ್ಥಗಳನ್ನು ನಾನು ತಿಳಿಸ್ತೀನಿ. ಅದೇನೆಂದರೆ, ಅಲೋವೆರಾ ಜೆಲ್ ಬರುತ್ತಲ್ಲ, ಅಲೋವೆರಾದ್ದು, ಅದು ಅಲೋವೆರಾ ಜೆಲ್ ಬದಲಿ ಅಲೋವೆರಾ ಗಿಡ ಇದ್ದರೆ ಬೆಟರು. ಅಲೋವೆರಾ ಗಿ ಅಲೋವೆರಾದ್ದು ಎಲೆ ತಗೊಳ್ಳಿ, ಅದನ್ನು ಕಟ್ ಮಾಡಿ ಅರ್ಧ ಭಾಗ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಆದಮೇಲೆ ಅದರ ಜೆಲ್ ಇರುತ್ತಲ್ಲ, ಇದು ಚಾಕುವಿಂದ ಈ ಥರ ಫುಲ್ ನೀಟಾಗಿ ಇದನ್ನು ಸ್ಕ್ರಬ್ ಮಾಡ್ಕೊಳ್ಳಿ ಚಾಕುವಿಂದ ಫುಲ್. ಅದು ಎಲ್ಲ ಪೂರ್ತಿ ಲೋಳೆ ಎಲ್ಲ ಸಪ್ರೇಟ್ ಆಗಬೇಕು ಇದು ಎಲೆಯಿಂದ, ಆ ಥರ ಮಾಡ್ಕೊಳ್ಳಿ. ಅದಾದಮೇಲೆ ಅದಕ್ಕೆ ನೀವು ಸ್ವಲ್ಪ ಶುಗರ್ ಹಾಕಬೇಕು, ಸ್ವಲ್ಪ ಶುಗರು ಪ್ಲಸ್ ಒಂದು ಸ್ವಲ್ಪ ಅರ್ಶಿನ ಪುಡಿ, ಇದನ್ನೆರಡನ್ನೂ ಅದಕ್ಕೆ ಹಾಕಿ ಫುಲ್ ನೀಟ್ ಹಾಕಿ. ಹಾಕಿದ್ದಾದಮೇಲೆ ಆ ಎಲೆನ ತೊಗೊಂಡು ನೀಟಾಗಿ ಈ ಥರ ಸ್ಕ್ರಬ್ ಮಾಡ್ಕೊಳ್ಳಿ. ಇಲ್ಲೆಲ್ಲ ಫುಲ್, ಇಲ್ಲಿ ಒನ್ನಿಂದ ಟೂ ಮಿನಿಟ್ಸ್ ಮಾಡ್ಕೊಳ್ಳಿ. ಇಲ್ಲಿ ಕೈ ಇರುತ್ತಲ್ಲ, ಈ ಕೈಗೂ ಅಷ್ಟೇ, ಇಲ್ಲಿನೂ ನೀವು ಸ್ಕ್ರಬ್ ಮಾಡ್ಕೋಬೋದು. ಕೈನೂ ಕಪ್ಪಾಗಿದ್ದು ಹೊರಟೋಗುತ್ತೆ, ಡ್ರೈ ಸ್ಕಿನ್ ಹೊರಟೋಗುತ್ತೆ, ಕಾಲಿಗೂ ಸಹ ಯೂಸ್ ಮಾಡ್ಬೋದು. ಇದು ನೀವು ಸ್ನಾನಕ್ಕಿಂತ ಮುಂಚೆ ಈ ಥರ ನೀವು ಮಾಡಿಬಿಟ್ಟು ನೀವು ಸ್ನಾನ ಮಾಡೋದ್ರಿಂದ ನಿಮ್ಗೆ ಇದರ ಬಗ್ಗೆ ಚೆನ್ನಾಗಿ ಸ್ಕಿನ್ ಗ್ಲೋ ಆಗುತ್ತೆ ಮತ್ತು ಬಿಳಿ ಆಗ್ತದೆ. ಇದನ್ನು ಮಾಡಿ ನೋಡಿ. ಆಮೇಲೆ ಇದೇ ಥರ ಉಪಯುಕ್ತ ಮಾಹಿತಿ ನಿಮಗೆ ಬೇಕಾಗಿದ್ರೆ ನನಗೆ ಮತ್ತೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ನಿಮಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಆಮೇಲೆ ನನ್ನ ವಿಡಿಯೋಗಳು ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ನೀವು ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಮರೆಯದೆ ಪ್ರೆಸ್ ಮಾಡಿ. ಆಮೇಲೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಇವತ್ತಿನ ವಿಡಿಯೋದೊಂದಿಗೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು.